ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ, ಕಲಿಸಿಕೊಟ್ಟೆ ಸಮಾನತೆ.
ಇದ್ದಾರೆ ಅಂತಂದ್ರೆ ನಾವು ಏನು ಬದುಕಬೇಕಾ, ಏನು ಮಾಡಬೇಕು? ನಮ್ಮ ಮಕ್ಕಳ ಭವಿಷ್ಯ ಏನಾಗಬೇಕು? ಯಾಕೆ ನಿಮಗೆ ಸಂವಿಧಾನದಲ್ಲಿ ನಿಮಗೂ ಮೀಸಲಾತಿ ಇದೆ ಅಲ್ವಾ? ನಿಮ್ಗೆ ಕೊಟ್ಟಿಲ್ವ ಮೀಸಲಾತಿ? ಅದರಲ್ಲಿ ಅನುಭವಿಸ್ರಿ. ಸರಿ ಆಯ್ತು, ನೀವು ಬರ್ತೀರಾ ನಮ್ಮ ಜೊತೆಗೆ ಬನ್ನಿ. ನಿಮಗೆ ಅಲ್ಲಿರ್ತಕ್ಕಂಥ ಎಷ್ಟು ಪಾಲು ಇದೆಯೋ ಅದನ್ನು ನೀವು ನಮ್ಮ ಜೊತೆಯಲ್ಲಿ ತಂದಾಗ ಮಾತ್ರ ಅದನ್ನು ನಮಗೆ ನ್ಯಾಯ ಬರುತ್ತೆ. ಬೇಕೇ ಬೇಕು, ಬೇಕೇ ಬೇಕು,
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ಸಿಎಂ ಸ್ಥಾನ ಸಚಿವ ಸ್ಥಾನ. ನಮಸ್ತೆ ಬಂಧುಗಳೇ, ಸುಮಾರು ನೂರಾರು ವರ್ಷಗಳಿಂದ ನಮ್ಮ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸಿ ನಮಗೆ ಸಿಗಬೇಕಾಗಿರ್ತಕ್ಕಂಥ ಪಾಲನ್ನು ನಾವು ಪಡ್ಕೊಳ್ಳಿಕ್ಕೆ ಹೋರಾಟದ ಮುಖಾಂತರ ನಾವು ಪಡ್ಕೊಳ್ಳಬೇಕಾಗಿರ್ತಕ್ಕಂಥ ಸನ್ನಿವೇಶ ಬಂದಿದೆ. ನಮ್ಮ ರಾಜ್ಯದ ನಮ್ಮ ನಾಯಕರ ಆಗಿರ್ತಕ್ಕಂಥ ಎಲ್ಲ ನಾಯಕರು ಏನಾದರೂ ಸರಿಯಾಗಿದ್ದಿದ್ದರೆ ನಾವು ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಂಡ್ಬಿಟ್ಟು ಅವರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಸನ್ನಿವೇಶ ಬರ್ತಾ ಇರಲಿಲ್ಲ. ಈಗ ಏನಾಗಿದೆ ಅಂತಂದರೆ ಎಲ್ಲ ರಾಜಕೀಯ ಪಕ್ಷಗಳು ನಮ್ಮನ್ನು ತುಳಿತಾ ಇದೆ. ಅವ್ರಿಗೆ ಗೊತ್ತಿದೆ, ಇವ್ರನ್ನೇನಾದರೂ ರಾಜಕೀಯ ಪಕ್ಷದಲ್ಲಿ ರಾಜಕೀಯವಾಗಿ ಇವರನ್ನು ಮುಂದುವರೆದು ಒಂದು CM ಸ್ಥಾನ ಕೊಟ್ಟರೆ ಅಥವಾ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಏನಾದರೂ ಕೊಟ್ಟರೆ ಇವರು ನಿಜವಾಗಿ ಇವರು ಉದ್ಧಾರ ಆಗ್ತಾರೆ ಅಂತಕ್ಕಂಥ ಒಂದು ದೃಷ್ಟಿಕೋನ ಇಟ್ಕೊಂಬಿಟ್ಟು ಎಲ್ಲ ರಾಜಕೀಯ ಪಕ್ಷಗಳು ನಮ್ಮನ್ನು ತುಳಿತಾ ಇದ್ದಾವೆ. ಅದಕ್ಕಾಗಿ ನಮಗೆ ಬಾಬಾ ಸಾಹೇಬರು ಹೇಳಿದ್ದಾರೆ, ನಮಗೆ ರಾಜಕೀಯ ಅಸ್ತ್ರ ಒಂದು ಏನಾದರೂ ನಮ್ಮ ಕೈಗೆ ಸಿಕ್ಕಿದ್ದೆ ಆದರೆ ಅದು ನಮ್ಮ ಉದ್ಧಾರ ಆಗ್ತೀವಿ, ನಾವೆಲ್ಲರೂ ಸಮಾನತೆ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದೇ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವಿತ್ತ ಫ್ರೀಡಮ್ ಪಾರ್ಕಲ್ಲಿ 11 ಬೇಡಿಕೆಗಳನ್ನ ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಒಂದು ದಲಿತ ಮುಖ್ಯಮಂತ್ರಿ ನಮ್ಮ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಜಿ ಪರಮೇಶ್ವರ್ ಆಗಿರ್ಬೋದು, ಅಥವಾ KH Muniyappa ಅವ್ರಿಗಾಗಿರ್ಬೋದು, ಮಹಾದೇವ್ ಅವರಿಗೂ ಆಗಿರ್ಬೋದು, ಯಾರಿಗಾದರೂ ಕೊಡಲಿ ಇವರು, ನಮಗೆ ಸಂತೋಷವಾಗಿದೆ. ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಇರ್ತಕ್ಕಂಥವ್ರು ಒಬ್ಬರೇ ಇದ್ದಾರೆ ಈಗ ಸಚಿವ ಸ್ಥಾನದಲ್ಲಿ. ಇನ್ನುಳಿದ 2 ಅಥವಾ 3 ಸಚಿವ ಸ್ಥಾನವನ್ನು ನಮ್ಮ ಪರಿಶಿಷ್ಟ ಪಂಗಡದ ಶಾಸಕರಿಗೆ ಕೊಡಬೇಕಂತಕ್ಕಂಥದ್ದು ನಮ್ಮ ಎಲ್ಲರ ಆಗ್ರಹವಾಗಿದೆ. ಈಗ ಉತ್ತರ ಕರ್ನಾಟಕದಲ್ಲಿ ಏನೋ ನಕಲಿ ಜಾತಿ ಪ್ರಮಾಣ ಪತ್ರದ ಹಾವಳಿ ಜಾಸ್ತಿ ಆಗಿದೆ, ಅದನ್ನು ತಡೆಗಟ್ಟಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. SCP TSP ಅನುದಾನ ಸರಿಯಾಗಿ ಖರ್ಚಾಗಬೇಕು, ಯಾವುದೇ ದುರ್ಬಳಕೆ ಆಗಬಾರ್ದು ಅಂತಕ್ಕಂಥದ್ದು ಒಂದು ಹಲವಾರು ಹೀಗೆ ಬೇಡಿಕೆಗಳನ್ನ ಇಟ್ಕೊಂಡು ನಾವೆಲ್ಲ ದಲಿತ ಪರ ಹೋರಾಟಗಾರರು, ಚಿಂತಕರು ಎಲ್ಲರೂ ಸೇರಿಬಿಟ್ಟು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ ನಾವು. ಅವ್ರಿಗೆ ಗೊತ್ತಿದೆ, ರಾಜಕೀಯ ಅಸ್ತ್ರ ಏನಾದರೂ ಕೊಟ್ಟರೆ, ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಏನಾದರೂ ಕೊಟ್ಟರೆ ಇವರು ಬಲಿಷ್ಠರಾಗ್ತಾರೆ ಅಂತಕ್ಕಂಥ ಒಂದು ಗೊತ್ತಿದೆ ಅವರಿಗೆ. ಆ ಉದ್ದೇಶದಿಂದಲೇ ನಮಗೆ ಅವರ ವಂಚನೆಯನ್ನು ಮಾಡ್ತಾ ಇದ್ದಾರೆ ಇವರನ್ನು. ಈ 11 ಬೇಡಿಕೆಗಳಿಗೆ ಏನಾದರೂ ಸರ್ಕಾರದವರು ಸ್ಪಂದನೆ ಮಾಡಲಿಲ್ಲ ಅಂತಂದರೆ CM ಅವರ ಮನೆ ಮುತ್ತಿಗೆ ಕಾರ್ಯಕ್ರಮವನ್ನು ಅತಿ ಶೀಘ್ರದಲ್ಲೇ ನಾವು ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ.
ಬಂಧುಗಳೇ, ಏನು ಇವತ್ತಿನ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಕರ್ನಾಟಕ ನವ ಸಮಾಜ ನಿರ್ಮಾಣ ವೇದಿಕೆಯ ರಾಜ್ಯ ಅಧ್ಯಕ್ಷರಾದಂಥ ಸಾಹೇಬ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಇವತ್ತೊಂದು ಬೃಹತ್ ಪ್ರತಿಭಟನೆಯನ್ನು ದಲಿತ ಮುಖ್ಯಮಂತ್ರಿಗಾಗಿ ಒಂದು ಹಕ್ಕೊತ್ತಾಯ ಮತ್ತು ಸಚಿವ ಸ್ಥಾನ ಏನು ತಲೆದಂಡ ಮಾಡಿದ್ದಾರೆ ದಲಿತ ಸಚಿವರಿದ್ದಂಥ ಕೆ.ಎನ್. ರಾಜಣ್ಣನವ್ರನ್ನ ಮತ್ತು ನಾಗೇಂದ್ರ ಅವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳಿಸಬೇಕು. ಮತ್ತು ಏನು ವಾಲ್ಮೀಕಿ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸಹ ಹಣವನ್ನು ಮಂಜೂರು ಮಾಡಬೇಕು ಅಂತೇಳಿ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಒಂದು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ಇವತ್ತು ಏನಾಗ್ತಾ ಇದೆ ಅಂದರೆ, ಈ ಪಕ್ಷಕ್ಕೆ ಆಡಳಿತ ನಡೆಸಲಿಕ್ಕೆ ದಲಿತರು ಓಟ್ ಬೇಕು, ಈ ಸಮಾಜದ ಓಟ್ ಬೇಕು. ಆದರೆ ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಇರಬೇಕು ಈ ಸಮಾಜ. ಇದನ್ನು ತಲೆತಲಾಂತರದಿಂದ ಈ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಬಂದಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಚುಕ್ಕಾಣಿ ಇಡ್ಲಿಕ್ಕೆ ಕಾರಣನೇ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಮತದಾರರು ಏನು ಈ ಪಕ್ಷಕ್ಕೆ ಬಹುಮತ ಕೊಡೋದ್ರ ಮುಖಾಂತರ ನಾವು ಒಂದು ಸೈಡ್ ನಿಂತ್ಕೊಳ್ತೀವಿ, ಇವರು ಅಧಿಕಾರಕ್ಕೆ ಬರ್ತಾರೆ, ಆದರೆ ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಇಡ್ತಾರೆ. ಇದೇ ರೀತಿ ಮುಂದುವರೆದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸು ಒಂದು ದೊಡ್ಡ ಈ ರಾಜ್ಯದಲ್ಲಿ ತಲೆದಂಡನ ತರಬೇಕಾಗ್ತದೆ, ಕಾಂಗ್ರೆಸ್ನ ಒದ್ದೋಡಿಸ್ಬೇಕಂತ ಕೆಲಸನ ಮಾಡಬೇಕಾಗ್ತದೆ. ಈ ಕೂಡಲೇ ಏನು ಈ ಪರಿಶಿಷ್ಟ ವರ್ಗದ ಎರಡು ಸಚಿವ ಸ್ಥಾನನ ಕಿತ್ಕೊಂಡಿದೆ ಈ ಸರ್ಕಾರ, ಈ ಕೂಡಲೇ ಅವ್ರನ್ನ ಈ ಮತ್ತೆ ಸಚಿವ ಸಂಪುಟಕ್ಕೆ ಪುನರ್ ತಗೊಳ್ಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈ ನವಕರ್ನಾಟಕ ನಿರ್ಮಾಣ ವೇದಿಕೆಯ ಸಾಹೇಬ್ ರೆಡ್ಡಿಯವರ ರಾಜ್ಯಾಧ್ಯಕ್ಷರ ಇವರ ಅಧ್ಯಕ್ಷತೆಯಲ್ಲಿ ಹಲವಾರು ಪ್ರತಿಭಟನೆಗಳನ್ನ ಹೋರಾಟಗಳನ್ನ ಮುಂದುವರೆದ ಭಾಗವಾಗಿ ಮಾಡಬೇಕಾಗ್ತದೆ. ಈ ಕೂಡಲೇ ಎಚ್ಚೆತ್ಕೊಬೇಕು ಅಂತೇಳಿ ನಾವು ಆಗ್ರಹಿಸ್ತೀವಿ.
ಜೈ ಭೀಮ್. ಕರ್ನಾಟಕ ನವ ಸಮಾಜ ನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷರು ನನ್ನ ಸೋದರರಾದಂಥ ರೆಡ್ಡಿಯವರು, ಜೊತೆಗೆ ನನ್ನೆಲ್ಲ ಸಮುದಾಯದ ಜೊತೆಗೆ ಹೋರಾಟಗಾರರಿಗೆಲ್ಲರಿಗೂ ಕೂಡ ಅಭಿನಂದನೆ. ಕಾರಣ ಏನು ಅಂತೇಳಿದ್ರೆ, ಸ್ವಾಮೀಜಿಗಳ ನಂತರ ಫ್ರೀಡಮ್ ಪಾರ್ಕಲ್ಲಿ ಸಮುದಾಯದ ಒಬ್ಬ ವ್ಯಕ್ತಿ, ಒಂದು ಸಂಘಟನೆ ದಲಿತ ಮುಖ್ಯಮಂತ್ರಿ ಬೇಕು ಅನ್ನುವಂಥದ್ದು ಕೂಗು ಹಾಕ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಖುಷಿ ಕೊಡುವಂಥ ವಿಚಾರ. ಯಾಕೆ ಅಂತೇಳಿದ್ರೆ, ಈಗೇನು ಕೆ.ಎನ್. ರಾಜಣ್ಣ ವಿಚಾರವಾಗಿ ನಾನು ಮೊದಲು ಮಾತಾಡ್ಬಿಟ್ಟು ಮುಂದೆ ಮುಂದುವರಿಸ್ತೀನಿ. ಕೆ.ಎನ್. ರಾಜಣ್ಣ ಯಾವತ್ತೂ ಕೂಡ ಸಂವಿಧಾನದ ಬಾಹಿರವಾಗಿ ಅಥವಾ ವೈಯಕ್ತಿಕವಾಗಿ ಯಾವತ್ತೂ ಕೂಡ ಮಾತಾಡೋದರಲ್ಲ. ಬಾಬಾ ಸಾಹೇಬರು ಕೊಟ್ಟಂಥ ಒಂದು ವಾಕ್ ಸ್ವಾತಂತ್ರ್ಯದ ಮುಖಾಂತರ ತನಗೆ ಅನಿಸಿದ್ದನ್ನು ಸದನದಲ್ಲಿ ಮಾತಾಡುವಂಥ ರೈಟ್ಸ್ ಇಲ್ಲ ಅಂತ ಹೇಳಿದ್ರೆ ಆ ಸರ್ಕಾರ ಇದ್ರೇನು ಹೋದ್ರೇನು ಅನ್ನುವಂಥ ಪ್ರಶ್ನೆಯನ್ನು ಸಮುದಾಯದ ನಾಯಕರು ಎತ್ತಲೇಬೇಕಾಗ್ತದೆ. ಆ ವಿಚಾರವಾಗಿ ಮಾತಾಡಿದರೆ ಕೇವಲ ಏನು ಯಾವುದೇ ಒಬ್ಬ ವೈಯಕ್ತಿಕವಾಗಿ ಮಾತಾಡಲಿಲ್ಲ, ಒಬ್ಬರಿಗೆ ಸಪೋರ್ಟ್ ಮಾಡಿ ಅಥವಾ ತನಗೆ ಅನಿಸಿದ್ದನ್ನು ಮಾತನ್ನು ಮಾತಾಡಿದ್ರೆ ನೀವು ಸರ್ಕಾರದಿಂದ ಅಥವಾ ಸಚಿವ ಸ್ಥಾನದಿಂದ ತೆಗೆಯುವಂಥ ಮಾತಾಡ್ತೀರ ಅಂತ ಹೇಳಿದ್ರೆ ಆ ಸಮುದಾಯದ ಜನರು ನಾವೆಲ್ಲ ಇನ್ನೂ ಕೂಡ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇನ್ನೂ ಕೂಡ ಈ 75 ವರ್ಷಗಳಾದರೂ ಕೂಡ ನಾವಿನ್ನೂ ಕೂಡ ಯಾವ ಸ್ಥಾನದಲ್ಲಿದ್ದೀವಿ ಅಂತ ಹೇಳಿದ್ರೆ, ಇನ್ನೂ ನಮಗೆ ಕೊಡಿ, ಇದನ್ನು ಕೊಡಿ, ಮಂತ್ರಿ ಸ್ಥಾನವನ್ನು ಕೊಡಿ ಅನ್ನುವ ಕೇಳುವಂಥ ಒಂದು ಹೀನಾಯ ಸ್ಥಿತಿಯಲ್ಲಿದ್ದೀವಿ ಅಂತ ಹೇಳಿದ್ರೆ, 1.5 ಕೋಟಿ ಜನಸಂಖ್ಯೆ ಇದೆ ಇಲ್ಲಿ ರಾಜ್ಯದಲ್ಲಿ ನಾವು SC ST ಸಮುದಾಯ. ಈಗಲೂ ಕೂಡ 1.5 ಕೋಟಿ ಸಮುದಾಯ ನಿಮ್ಮನ್ನು ಗೆಲ್ಲಿಸಿರುವಂಥದ್ದು ಈ ಸಮುದಾಯ ಹೊರತು ಬೇರೆ ಯಾವುದೇ ಕೂಡ ಸಮುದಾಯ ಇಲ್ಲ. ಏನು SC ST ಸಮುದಾಯದ ಜೊತೆಗೆ ಅಲ್ಪಸಂಖ್ಯಾತರಾದ ಮುಸ್ಲಿಮರು ಕೂಡ ಸೇರಿಕೊಂಡು ನಾವು ಮಾಡಿದ್ದೀವಿ. ಆದರೆ ಈ ಸಮುದಾಯಗಳಿಗೆ ನೀವೇನು ಮಾಡಿದ್ದೀರಿ? ನೀವು ಒಂದು ಯಾವುದೇ ಕಾರಣಕ್ಕೊಂದು ಪ್ರಮುಖ ಸ್ಥಾನವನ್ನು ಕೊಡಲಿಲ್ಲ. ಗೃಹಮಂತ್ರಿ ಕೊಡ್ತೀರಿ, ಅದನ್ನು ಬಿಟ್ಟರೆ ಹೇಳ್ಕೊಳ್ಳುವಂಥ ಸಮುದಾಯಕ್ಕೆ ನಮಗೆ ಬೇಕಾದಂಥ ಒಂದು ಸ್ಥಾನವನ್ನು ಯಾರು ಕೊಟ್ಟಿದ್ದಾರೆ ನೀವು? ಆದರೆ ತಲತಲಾಗ ಏನು 75 ವರ್ಷಗಳಿಂದನೂ ಕೂಡ ನಾವು ಏನು ಹಿಂದೆ ನಮ್ಮ ತಾತ ಮುತ್ತಜ್ಜಿ ಬೆಳೆದಂಥ ಪರಿಸ್ಥಿತಿಗಳಲ್ಲಿ ಕೂಡ ಇನ್ನೂ ಕೂಡ ನಾವು ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಬದುಕ್ತಾ ಇದ್ದೇವೆ. ಅವರ ಜೀವನ ಮಟ್ಟ ಬೆಳೆಯೋದು ಹೇಗೆ? ಅವರ ಜೀವನ ಮಟ್ಟ ಮೇಲ್ಸ್ತರಕ್ಕೆ ಬರೋದು ಯಾವಾಗ ಅಂತ ಈ ಎಲ್ಲ ಪ್ರಶ್ನೆಗಳನ್ನು ಇಟ್ಟುಕೊಂಡು ನಾವು ಈ ಸರ್ಕಾರವನ್ನು ಗೆಲ್ಲಿಸಿದ್ರೆ ನೀವೇನು ಮಾಡ್ತೀರಿ? ನೀವು ಸರ್ಕಾರದ ಗ್ಯಾರಂಟಿಗಳಿಗೋಸ್ಕರ ನಮ್ಮ SC ST ಸಮುದಾಯದ ಹಣವನ್ನು ಬಳಸ್ಕೊಳ್ತೀರಿ. ಯಾಕೆ ಬೇರೆ ನೀವು ಮಠಗಳಿಗೆ ಕೊಡುವಂಥ ಅನುದಾನವನ್ನು ನೀವು ಯಾಕೆ ಬಳಸ್ಕೊಳ್ಳೋದಿಲ್ಲ? ಅಥವಾ ಬೇರೆ ಇನ್ನೇನು 52% ಇದೆ, ಆ ಅಮೌಂಟನ್ನು ನೀವು ಯಾಕೆ ಬಳಸ್ಕೊಳ್ಳೋದಿಲ್ಲ? SC ST ಸಮುದಾಯಕ್ಕೆ ನೀವೇ ಹಿಂದೆ 7D section ಪ್ರಕಾರ ನೀವೇನು ಮಾಡ್ತಾಯಿದ್ರಿ? ನಮಗೆ ಕೊಟ್ಟಂಥ ಹಣವನ್ನು ನೀವು ಬಳಸ್ಕೊಳ್ತಾ ಇದ್ರಿ. ಈಗ ಅನೇಕ ಸಂಘಟನೆಗಳ ಒಂದು ಹೋರಾಟದ ಪ್ರತಿಫಲಕ್ಕೆ 7Dನ ಇದೇ ಸಿದ್ದರಾಮಯ್ಯರು ನಾವು ಅದನ್ನು ಬದಲಾವಣೆ ಮಾಡಿದ್ರು. ಈಗೇನು ಮಾಡ್ತಾಯಿದ್ರಿ? 7Cನ ನೀವು ಅಡ್ಡ ಇಟ್ಕೊಂಡು ಮೂಲಭೂತ ಸೌಕರ್ಯಗಳಿಗೆ ಬಳಸ್ಕೊಳ್ತಾ ಇದ್ರಿ. SCP TSP amount ಇರೋದೇನಕ್ಕೆ? ಆ ಜನಸಂಖ್ಯೆಯ ಮೂಲಭೂತ ಸೌಕರ್ಯಗಳಿಗೋಸ್ಕರ ಬಳಸ್ಕೊಳ್ಬೇಕು ಅಂತ. ಆದರೆ ಅದೇ ಅಮೌಂಟ್ನ ನೀವೇನು ಮಾಡ್ತೀರಿ? 7C ಮುಖಾಂತರ ನೀವು ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಸ್ಕೊಳ್ತೀರಿ. ಇದು ಯಾರಿಗೆ ಮಾಡ್ತಾ ಇರುವಂಥ ಮೋಸ? ನಮ್ಮ ಸಮುದಾಯಕ್ಕೆ ಮಾಡ್ತಾ ಇರುವಂಥ ಮೋಸ. ಯಾಕೆ ನಾವು ನಿಮ್ಮನ್ನು ಗೆಲ್ಲಿಸಿದ್ದಿ, 136 ಸೀಟುಗಳನ್ನು ಕೊಟ್ಟು ನೀವು ಗೆಲ್ಲಿಸಿದ್ದಕ್ಕೆ ನೀವು ಕೊಡ್ತಾರಂಥ ಬಹುಮಾನ ಇದು. ಸೊ ಹಾಗಾಗಿ ನಾವು ಕೇಳ್ತಾ ಇದ್ದೇವೆ, ಇವತ್ತೇನು ಕರ್ನಾಟಕ ನವಸ ನಿರ್ಮಾಣ ವೇದಿಕೆ ಏನು ನಮ್ಮ ರೆಡ್ಡಿಯವರ ಮತ್ತು ಅನೇಕ ಸ್ನೇಹಿತರ ಒಂದು ವೇದಿಕೆ ಏನು ಇವತ್ತು ಹೋರಾಟ ಮಾಡ್ತಾಯಿದೆ, ಅದಕ್ಕೆಲ್ಲರೂ ಕೂಡ ಇರೆಸ್ಪೆಕ್ಟಿವ್ ಆಗಿ ಅನೇಕ ನಾಯಕರುಗಳು ಕೂಡ ಸೇರಿಕೊಂಡು ನಾವು ಕೂಡ ದಲಿತ CM ಕೂಗನ್ನು ಮಾಡ್ತೇವೆ, ನಾವು ಕೂಡ ST ಆಯೋಗಕ್ಕೆ ಒಂದು ಮಾಡಬೇಕು ಅಂತ ನಾವು ಕೂಡ ಕೂಗಾಗ್ತಾ ಇದ್ದೇವೆ. ಈಗೇನು ಸುಮನಹಳ್ಳಿಲಿ ಈಗಾಗಲೇ ಜಾಗ ಗುರುತಾಗಿದೆ 2 ಎಕರೆ, ಬಾಬು ಜಗಜೀವನ್ ರಾಮರ ಒಂದು ಇದರ ವಸ್ತು ಸಂಗ್ರಹಾಲಯದ ಪಕ್ಕದಲ್ಲಿ ಇದೆ. ಅದಕ್ಕೆಲ್ಲ ಕೂಡ ನಾವು ಕೂಡ ಹೋರಾಟ ಮಾಡಿದ್ದೇವೆ. ಯಾಕಂದರೆ ಅಲ್ಲೂ ಕೂಡ ಬಾಬಾ ಸಾಹೇಬರ ಒಂದು ಸ್ಮಾರಕ ಆಗಬೇಕು ಅಂತ ಹೋರಾಟ ಮಾಡಿದ್ವಿ. ಅದನ್ನು ಏರ್ಪೋರ್ಟ್ಗೆ ಈಗಾಗಲೇ ಬದಲಾವಣೆ ಮಾಡಿದ್ವಿ. ಅದರಲ್ಲಿ ಈಗ ವಾಲ್ಮೀಕಿ ಭವನ ಆಗಬೇಕು ಅಂತೇಳಿ ಕೂಡ ನಾವು ಕೂಡ ಆ ವಿಚಾರದಲ್ಲಿ ಹೋರಾಟ ಮಾಡಿದ್ದೀವಿ. ಅದಕ್ಕೆ ಹೆಚ್ಚುವರಿಯಾಗಿ ಈಗಾಗಲೇ ಏನೊಂದಷ್ಟು 50 ಕೋಟಿ ಮಾಡಬೇಕು, ಈಗಾಗಲೇ ಸದ್ಯಕ್ಕೆ 20 ಕೋಟಿ ಇದೆ ಅದಕ್ಕೆ ಈಗ ಸ್ಯಾಂಕ್ಷನ್ ಆಗಿರುವಂಥ ಅಮೌಂಟು. ಈಗ 50 ಕೋಟಿ ಮಾಡಬೇಕು ಅನ್ನುವಂಥ ಎಲ್ಲ ಕೂಗು ಕೂಡ ಸಮಾಜಕ್ಕೆ ಮುಖಾಂತರ ಸರ್ಕಾರಕ್ಕೆ ರೀಚ್ ಆಗಬೇಕು. ಇನ್ನು ಉಳಿದಂಥದ್ದು ಯಾವುದು ಏನು ಯಾವುದದು ನಮ್ಮ ಏನು ಊರಲ್ಲಿರುವಂಥ ಗಿರಿಜನರೇನಿದ್ದಾರೋ ಅವರಿಗೆ ನಿರಾಶ್ರಿತರಿದ್ದಾರೋ ಅವರಿಗೆಲ್ಲ ಕೂಡ ಆಶ್ರಯ ಕೊಡಬೇಕು ಅನ್ನುವಂಥ ಗ್ರಾಮ ಪಂಚಾಯತಿ ಲಿಮಿಟಲ್ಲಿ ಅದೆಲ್ಲವೂ ಕೂಡ ಸರ್ಕಾರದ ವತಿಯಿಂದ ಕಂದಾಯ ಮಂತ್ರಿಗಳನ್ನು ನಾವು ಒತ್ತಾಯ ಮಾಡುವಂಥ ಪ್ರಮೇಯನ ನಾವೆಲ್ಲ ರಾಜ್ಯಾಧ್ಯಕ್ಷರು ಸೇರ್ಕೊಂಡು ಮಾಡ್ತೇವೆ. ಹಾಗಾಗಿ ಏನು ಸತೀಶ್ ಜಾರಕಿಹೊಳಿ ಅವರಿಗಿಂತ ನಿಷ್ಠಾವಂತ ವ್ಯಕ್ತಿ ಯಾರಿದ್ದಾರೆ ಸಚಿವ ಸಂಪುಟದಲ್ಲಿ ನೋಡ್ರಿ. ಯಾಕೆ ಅಂತೇಳಿದ್ರೆ ಎಲ್ಲ ಸಮುದಾಯಗಳನ್ನು ವೈಚಾರಿಕ ನೆಲೆಯಲ್ಲಿ ಕರ್ಕೊಂಡೋಗುವಂಥ ವ್ಯಕ್ತಿಗೆ ನೀವು ಕೊಡಲಿಲ್ಲ ಅಂತಂದಾಗ ಇನ್ಯಾರು ಕೊಡ್ತೀರಿ? ದಗಾಕೋರು ಕೊಡ್ತೀರಿ ನೀವು ಮುಖ್ಯಮಂತ್ರಿ ಸ್ಥಾನವನ್ನು, ರೌಡಿಸಮ್ ಮಾಡುವಂಥವ್ರು ಕೊಡ್ತೀರಿ ನೀವು. ಹಾಗಾಗಿಯೇ ನಾವೆಲ್ಲ ಸಮುದಾಯದವರು ಸೇರಿ ನಮ್ಮ ಸತೀಶ್ ಜಾರಕಿಹೊಳಿಗೆ ಮುಂದಿನ ದಿನಗಳಲ್ಲಿ ಕೊಡಲಿ, ಆ ಮೂಲಕ 75 ವರ್ಷಗಳಿಂದ ಆಗ್ತಾ ಇರುವಂಥ ಅನ್ಯಾಯವನ್ನು ತಡೆಗಟ್ತಾರೆ ಅನ್ನುವಂಥ ಮಾತನ್ನು ನಾವು ಆಶಾಭಾವನದಿಂದ ಇಟ್ಟುಕೊಂಡು ನಮ್ಮ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.